Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಡೆಯಬೇಕು ಎಂದವರಿಗೆ ದಾರಿಯಾಗೋಣ, ಏರಬೇಕು ಎಂದವರಿಗೆ ಏರಬೇಕು ಎಂದವರಿಗೆ ಮೆಟ್ಟಲಾಗೋಣ. ಏನೂ ಮಾಡಲಾಗದಿದ್ದರೂ ಸರಿ, ಇನ್ನೊಬ್ಬರಿಗೆ ಇನ್ನೊಬ್ಬರ ಬಾಳಿಗೆ ಮುಳ್ಳಾಗದಿರೋಣ. ಮುಳ್ಳಾಗಬಾರ್ದು, ನಾವು ಒಳ್ಳೇದು ಮಾಡಬೇಕು, ಇಲ್ಲಾಂದರೆ ಕೆಟ್ಟದ್ದಂತೂ ಮಾಡಲೇಬಾರ್ದು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ವೀಳ್ಯದೆಲೆ ಬಗ್ಗೆ ತಿಳ್ಕೊಳ್ಳೋಣ. ಶತಮಾನಗಳಿಂದ ಭಾರತೀಯರಿಗೆ ಸಂಪ್ರದಾಯದಲ್ಲಿ ಪ್ರಧಾನವಾಗಿರುವ ವೀಳ್ಯದೆಲೆಯು ಕೇವಲ ಸಾಂಸ್ಕೃತಿಕ ಅಥವಾ ಧಾರ್ಮಿಕ ಸಂಕೇತಕ್ಕಿಂತ ಹೆಚ್ಚಿನದಾಗಿದೆ. ಊಟದ ನಂತರ ಬಾಯಿಯನ್ನು ತಾಜಾಗೊಳಿಸುವ ಸರಳ ವಿಧಾನವಾಗಿದೆ. ಸಾಮಾನ್ಯವಾಗಿ ಕಂಡು ಬರುತ್ತಿದ್ದರೂ ಈ ಹಸಿರು ಹೊಳಪು ಮತ್ತು ಪರಿಮಳಯುಕ್ತ ಎಲೆಯು ಗಮನಾರ್ಹವಾದ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಅದು ಹೆಚ್ಚಾಗಿ ಗಮನಕ್ಕೆ ಬರುವುದಿಲ್ಲ. ಗೊತ್ತಿದೆ, ಔಷಧದಲ್ಲಿ ಬೇರೂರಿದೆ ಇದರ ವೀಳ್ಯದೆಲೆಯಲ್ಲಿ. ಸರಿಯಾಗಿ ಮತ್ತು ಸರಿಯಾದ ಪ್ರಮಾಣದಲ್ಲಿ ಸೇವಿಸಿದರೆ ವೀಳ್ಯದೆಲೆ ಎಲೆಗಳು ದೀರ್ಘಕಾಲಿಕ ಆರೋಗ್ಯಕ್ಕೆ ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ. ಈ ಸ ಈ ಸಣ್ಣ ಅಂದರೆ ಪ್ರಬಲವಾದ ಎಲೆಯ ಪ್ರಮುಖ ಆರೋಗ್ಯ ಪ್ರಯೋಜನಗಳನ್ನು ಏನು? ಜೀರ್ಣಕ್ರಿಯೆ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಊಟದ ನಂತರ ವೀಳ್ಯದ ಎಲೆಗಳಿಂದ ಅಗೆಯುವ ಪದ್ಧತಿಯು ಒಳ್ಳೆಯ ಕಾರಣಕ್ಕಾಗಿ ಹಳೆಯ ಅಭ್ಯಾಸವಾಗಿದೆ. ಎಲೆಗಳಲ್ಲಿ ಕಂಡುಬರುವ ನೈಸರ್ಗಿಕ ಸಂಯುಕ್ತಗಳು ಜೀರ್ಣಾಂಗ ವ್ಯವಸ್ಥೆಯನ್ನು ಉತ್ತೇಜಿಸುತ್ತದೆ ಮತ್ತು ಇದು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಸಹಾಯ ಮಾಡುತ್ತದೆ. ಇದು ಜೀರ್ಣಕ್ರಿಯೆಯನ್ನು ಪ್ರತಿಕ್ರಿಯಿಸುತ್ತದೆ, ವೇಗಗೊಳಿಸುತ್ತದೆ ಮತ್ತು ಉಬ್ ಉಬ್ಬುವುದು, ಆಮ್ಲೀಯತೆ, ಉಬ್ಬ ಉಬ್ಬಸ, ಆಮ್ಲೀಯತೆ ಮತ್ತು ಅನಿಲ ನಂತಹ ಸಾಮಾನ್ಯ ಸಮಸ್ಯೆಗಳಿಂದ ಪರಿಹಾರವನ್ನು ನೀಡುತ್ತೆ. ಉಸಿರಾಟದ ಸಮಸ್ಯೆಗಳನ್ನು ಸರಾಗಗೊಳಿಸುತ್ತದೆ. ಉಸಿರಾಟದ ಕಾಯಿಲೆಗಳಲ್ಲಿ ಸಾಮಾನ್ಯವಾಗಿ ಋತುಮಾನವಾದ ಬದಲಾವಣೆಗಳ ಸಮಯದಲ್ಲಿ ವೀಳ್ಯದೆಲೆ ಎಲೆಗಳು ವಿಶೇಷವಾಗಿ ಪ್ರಯೋಜನಕಾರಿಯಾಗಬಹುದು. ಅವುಗಳ ಉಸಿರಾಟದ ವಿರೋಧಿ ಮತ್ತು ಉರಿಯೂತದ ಗುಣಲಕ್ಷಣಗಳಿಂದ ಧನ್ಯವಾದಗಳು. ಅವು ಉಸಿರಾಟದ ಪ್ರದೇಶಗಳು ಉರಿಯೂತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ತ್ವರಿತ ಪರಿಕ್ಕಾಗಿ ಪರಿಹಾರಕ್ಕಾಗಿ ಎಲೆಗಳನ್ನು ನೀರಿನಲ್ಲಿ ಕುದಿಸಿ ಉಗಿಯನ್ನು ಉಸಿರಾಡುವುದು ಕಫವನ್ನು ತೆಳುಗೊಳಿಸುವುದು ಮತ್ತು ಸಹಾಯ ಮಾಡುವ ಮತ್ತು ಉಸಿರಾಟವನ್ನು ಸುಲಭಗೊಳಿಸುವ ಸಾಂಪ್ರದಾಯಿಕ ಇದರಲ್ಲಿದೆ. ದಕ್ಷಿಣ ಏಷ್ಯಾದಲ್ಲಿ ಪಾನ್ ಎಲೆಗಳು ಎಂದು ವ್ಯಾಪಿತವಾಗ ಕರೆಯಲ್ಪಡುವ ವೀಳ್ಯದೆಲೆಗಳನ್ನು ಶತಮಾನಗಳಿಂದ ಸಾಂಪ್ರದಾಯಿಕ ಔಷಧ ಮತ್ತು ಆಚರಣೆಗಳಲ್ಲಿ ಬಳಸಲಾಗುತ್ತೆ. ಉತ್ಕರ್ಷಣ ನಿರೋಧಕಗಳು ಮತ್ತು ಸಾರಭೂತ ತೈಲಗಳ ಸಮೃದ್ಧ ಅಂಶಕ್ಕಾಗಿ ಅವು ಮೌಲ್ಯಯುತವಾಗಿದೆ. ವೀಳ್ಯದ ಎಲೆಗಳು ಕೆಲವು ಪ್ರಮುಖ ಸಂಭಾವ್ಯ ಪ್ರಯೋಜನಗಳನ್ನು ಪಡೆಯುತ್ತೆ. ಅತಿಯಾದ ಅಡಿಕೆ ಜೊತೆ ಪಾನ್ ಆಗಿ ಸೇವಿಸಿದ ಒಂಟಿಯಾಗಿ ಸೇವಿಸಿದರೆ ಹಾನಿಕಾರಕವಾಗಬಹುದು. ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಸಾಂಪ್ರದಾಯಿಕವಾಗಿ ಊಟದ ನಂತರ ಅಗಿಯುವ ವೀಳ್ಯದ ಎಲೆಗಳು ಲಾಲಾರಸ ಮತ್ತು ಜೀರ್ಣದ ಕಿಣ್ವಗಳು ಉತ್ಪಾದನೆಯನ್ನು ಉತ್ತೇಜಿಸುತ್ತದೆ.
ಉಬ್ಬುವುದು, ಆಮ್ಲೀಯತೆ, ಮಲಬದ್ಧತೆ ಮತ್ತು ಅಜೀರ್ಣದಂತಹ ಸಮಸ್ಯೆಗಳು ನಿವಾರಿಸಲು ಸಹಾಯ ಮಾಡುತ್ತೆ. ಬಾಯಿಯ ಆರೋಗ್ಯವನ್ನು ಉತ್ತೇಜಿಸುತ್ತದೆ ಮತ್ತು ಒಂದಾದ ಆಂಟಿ ಮೈಕ್ರೋಬಿಯಲ್ ಗುಣಲಕ್ಷಣಗಳನ್ನು ಹೊಂದಿದೆ. ಇದು ದುರ್ವಾಸನೆಯ ವಿರುದ್ಧ ಹೋರಾಡಲು, ಬಾಯಿಯ ದುರ್ ರೋಗ ನಿರೋಧಕಗಳನ್ನು ಎದುರಿಸಲು ಮತ್ತು ಕುಳಿಗಳ ಪ್ಲೇಕ್ ಮತ್ತು ಒಸಡುಗಳು ಸೋಂಕಿನ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಉಸಿರಾಟ ಸಮಸ್ಯೆಗಳಿಂದ ಪರಿಹಾರ. ಎಲೆಗಳು ಉರಿಯೂತದ ಮತ್ತು ಕಫ ನಿವಾರಕ ಗುಣಲಕ್ಷಣಗಳನ್ನು ಹೊಂದಿದ್ದು, ಇದು ಲೋಳೆಯನ್ನು ತೆರವುಗೊಳಿಸಲು ಮತ್ತು ಕೆಮ್ಮು, ಶೀತ ಮತ್ತು ಎದೆಯ ದಟ್ಟಣೆಯ ಲಕ್ಷಣಗಳನ್ನು ನಿವಾರಿಸಲು ಸಹಾಯ ಮಾಡುತ್ತೆ. ಅರಿವಳಿಕೆ ನಿವಾ ನಿವಾರಕ ಮತ್ತು ಉರಿಯೂತ ನಿವಾರಕ ಅದು ನೋವು ನಿವಾರಣೆಯನ್ನು ಒದಗಿಸುತ್ತದೆ ಎಂದು ತಿಳಿದು ಬಂದಿದೆ. ನೋವು ಮತ್ತು ಊತವನ್ನು ಕಡಿಮೆ ಮಾಡಲು ಎಲೆಗಳು ಪೇಸ್ಟ್ ಅನ್ನು ಸಣ್ಣ ಕಡಿತ, ಮೂಗೆಟುಕುಗಳು ಅಥವಾ ಉರಿಯೂತ ಕೂಲುಗಳನ್ನು ಸ್ಥಳೀಯವಾಗಿ ಅನ್ವಯಿಸಬಹುದು. ರಕ್ತದಲ್ಲಿನ ಸಕ್ಕರೆಯನ್ನು ನಿರ್ವಹಿಸುತ್ತದೆ. ಕೆಲವು ಅಧ್ಯಯನಗಳು ವೀಳ್ಯದೆಲೆಗಳಲ್ಲಿ ಜೈವಿಕ ಸಕ್ರಿಯ ಸಂಯುಕ್ತಗಳು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಮತ್ತು ಇನ್ಸುಲಿನ್ ಸೂಕ್ಷ್ಮತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಎಂದು ಸೂಚಿಸುತ್ತದೆ. ಇನ್ನು ಟೈಪ್ ಮಧುಮೇಹವನ್ನು ನಿವಾರಿಸಲು ಪ್ರಯೋಜನವಾಗಬಹುದು. ಗಾಯದ ಗುಣ ಗುಣಪಡಿಸುವಿಕೆ ವೇಗಗೊಳಿಸುತ್ತದೆ. ಅವುಗಳು ಆಂಟಿಮೈಕ್ರೋಬಿಯಲ್ ಮತ್ತು ಉತ್ಕರ್ಷಣದ ನಿರೋಧಕ ಗುಣಗಳಿಂದಾಗಿ ವೀಳ್ಯದೆಲೆ ಎಲೆಗಳು ಪೇಸ್ಟ್ ಆಗಿ ಅನ್ವಯಿಸಿದಾಗ ಸೋಂಕನ್ನು ತಡೆಗಟ್ಟುವ ಮೂಲಕ ಗಾಯಗಳನ್ನು, ಕಡಿತಗಳು ಮತ್ತು ಸಣ್ಣ ಪುಟ್ಟ ಗಾಯಗಳು ಗುಣಪಡಿಸುವುದನ್ನು ಸಹಾಯ ಮಾಡುತ್ತೆ. ಒತ್ತಡ ಮತ್ತು ಮನಸ್ಥಿತಿ ವರ್ಧನ. ಎಲೆಗಳಂತೆ ಸಂಯುಕ್ತಗಳು ಸೌಮ್ಯವಾದ ಉತ್ತೇಜನ ಮತ್ತು ಶಾಂತಗೊಳಿಸುವ ಪರಿಣಾಮ ಪರಿಣಾಮಗಳು ಹೊಂದಿವೆ. ಗೊತ್ತಾಯ್ತಾ? ಒತ್ತಡ ಆತಂಕವನ್ನು ಕಡಿಮೆ ಮಾಡಲು ಮತ್ತು ಮನಸ್ಥಿತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಅಗಿಯುವ ವೀಳ್ಯದೆಲೆ ಕ್ವಿಟ್ ಪಾನ್ ಸಂಬಂಧಿಸಿದ ಆರೋಗ್ಯ ಅಪಾಯಗಳನ್ನು ಪ್ರಾಥಮಿಕವಾಗಿ ಅಡಿಕೆ ಮತ್ತು ತಂಬಾಕು ಸೇವಿಸುವುದರಿಂದ ಉಂಟಾಗುತ್ತದೆ. ಆರೋಗ್ಯ ಪ್ರಯೋಜನಗಳ ಪ್ರಯೋಜನಗಳಿಗಾಗಿ ವೀಳ್ಯದೆಲೆಗಳನ್ನು ಸೇವಿಸುವಾಗ ಸಾಮಾನ್ಯವಾಗಿ ಎಲೆಯನ್ನು ಒಂಟಿಯಾಗಿ ಅಥವಾ ದ್ವಿಪ್ರತಿಯಲ್ಲಿ ನಾವು ತೊಗೊತೀವಿ. ಏಲಕ್ಕಿ ಮತ್ತು ಅಡಿಕೆಯಂತಹ ಸೌಮ್ಯ ಕ್ಯಾನ್ಸರ್ ತಾರಕವಲ್ಲದ ಸೇರ್ಪಡೆಗಳೊಂದಿಗೆ ಅಗಿಯಲು ಸೂಚ ಕ್ಯಾನ್ಸರ್ ಅವೆಲ್ಲ ಕಡಿಮೆ ಮಾಡುತ್ತೆ. ಈ ಪ್ರಯೋಜನಗಳನ್ನು ಹೆಚ್ಚಿಸಲು ವೀಳ್ಯದೆಲೆಗಳನ್ನು ಸೇವಿಸಲು ಸರಿಯಾದ ಮಾರ್ಗ ಮತ್ತು ಸಮಯ ಬಗ್ಗೆ ತಿಳಿದುಕೊಳ್ಳಬೇಕು. ಏನು ಯಾವಾಗ ಅನೇಕರು ಇದರ ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತಾರೆ. ನಮ್ಮ ಪೂರ್ವಜರು ಬಹಳ ಬುದ್ಧಿವಂತರಾಗಿದ್ದರು. ಆಧುನಿಕ ವಿಜ್ಞಾನಿಗಳಿಗಿಂತ ಅವರು ಬಹುಪಾಲು ಬುದ್ ಮುಂದಿದ್ದರು. ಅವರು ಹೇಳಿದ ಯಾವುದೇ ವಿಷಯದಲ್ಲಿ ಇಲ್ಲಿಯವರೆಗೆ ನಮಗೆ ಇಲ್ಲ, ಗೊತ್ತಾಯ್ತಾ? ನಮಗೆ ತಪ್ಪಾಗಿಲ್ಲ, ಎಲ್ಲ ಒಳ್ಳೆಯದೇ ಆಗಿದೆ. ಅದರಿಂದ ನಾವು ವೀಳ್ಯದೆಲೆಯನ್ನು ಬಳಸೋದ್ರಿಂದ ನಮಗೆ ಒಳ್ಳೆಯದಾಗತ್ತೆ, ಎಲ್ಲದರಿಂದಲೂ ಒಳ್ಳೆಯದಾಗತ್ತೆ, ಕೆಟ್ಟದ್ದಂತೂ ಅದರಿಂದ ಇಲ್ಲ. ಗೊತ್ತಾಯ್ತಾ? ಇಷ್ಟು ನಾವು ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ತಿಥಿ ಸಪ್ತಮಿ, ಸಾಯಂಕಾಲ ಆರು ಐವತ್ತೈದು, ನಕ್ಷತ್ರ ಧನಿಷ್ಠ ರಾತ್ರಿ ಹತ್ತು ಒಂಬತ್ತು, ಮಳೆ ಅನುರಾಧ ಮೂರನೇ ಪಾದ, ರಾಹುಕಾಲ ಒಂದು ಮೂವತ್ತ್ಮೂರರಿಂದ ಮೂರು ಮೂವತ್ತ್ಮೂರು, ಮೂರು ಗಂಟೆ ಮೂರು ನಿಮಿಷ, ಗುಳಿಕ ಕಾಲ ಒಂಬತ್ತು ಹತ್ತೊಂಬತ್ತರಿಂದ ಹತ್ತು ನಲವತ್ತೈದು, ಯಮಗಂಟ ಕಾಲ ಎರಡು ಒಂಬತ್ತು ಹತ್ತೊಂಬತ್ತರಿಂದ ಹತ್ತು ನಲವತ್ತೈದು, ಐವತ್ತು, ಯಮಗಂಟ ಕಾಲ ಆರು ಇಪ್ಪತ್ತಾರರಿಂದ ಏಳು ಐವತ್ತ್ಮೂರು. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂಡಿದ್ದೀರೋ, ಇವತ್ತು ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.